ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅರ್ಜುನ, ಕರ್ಣ, ದುರ್ಯೋಧನ, ದ್ರೋಣ ಹೀಗೆ ಅನೇಕ ಮಹಾಪರಾಕ್ರಮಿಗಳ ಸಾಲಿನಲ್ಲಿ ನಿಲ್ಲುವ ಮತ್ತೊಬ್ಬ ವೀರನೆಂದ್ರೆ ಅದು ಅಭಿಮನ್ಯು. ಬದುಕಿದ್ದು ಕೇವಲ 16 ವರ್ಷಗಳಾದರೂ ಇಂದಿಗೂ ಆ ವೀರ ಪರಾಕ್ರಮಿಯ ಹೆಸರು ಅಜರಾಮರ. ಇಡೀ ಮಹಾಭಾರತದುದ್ದಗಲಕ್ಕೂ ತನ್ನ ಪರಾಕ್ರಮದಿಂದಲೇ ಉಸಿರಾಡಿದಾತ ಅಭಿಮನ್ಯು. ಮಹಾಭಾರತದಲ್ಲಿ ಒಂದೊಂದು ಪಾತ್ರವು ಒಂದೊಂದು ನೈಪುಣ್ಯವನ್ನ ಬಿಂಬಿಸುತ್ತೆ. ವಿವೇಚನೆಗೆ ಧರ್ಮರಾಯನಾದ್ರೆ ಬಿಲ್ವಿದ್ಯೆಗೆ ಅರ್ಜುನ, ಬಲ ಪರಾಕ್ರಮಕ್ಕೆ ಭೀಮನಾದ್ರೆ ಪ್ರತಿಜ್ಞೆಗೆ ಭೀಷ್ಮ, ಕಪಟತನಕ್ಕೆ ಶಕುನಿಯಾದ್ರೆ ಶೌರ್ಯಕ್ಕೆ ಅಭಿಮನ್ಯು ಹೆಸರುವಾಸಿ. ಕೌರವ ಗುರು ದ್ರೋಣಾಚಾರ್ಯರೇ ಅಭಿಮನ್ಯುವಿನ ಶೌರ್ಯಕ್ಕೆ ಮಾರು ಹೋಗಿದ್ರು. ಅಂತಹ ಮಹಾನ್ ಬಲಾಢ್ಯರೇ ಬೆರಗಾಗಿದ್ರು. ಓರ್ವ ಯುವಕನನ್ನ ಸದೆಬಡಿಯೋಕೆ ಹತ್ತಾರು ಪರಾಕ್ರಮಿಗಳೇ ಜೊತೆಯಾಗಬೇಕಾಯಿತು ಅನ್ನೋದೇ ಅಭಿಮನ್ಯುವಿನ ತಾಕತ್ತಿನ ಬಗ್ಗೆ ನಾವೆಲ್ಲರೂ ವಿಮರ್ಶೆ ಮಾಡುವಂತೆ ಮಾಡುತ್ತೆ. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ ವಯಸ್ಸು ಕೇವಲ ಸಂಖ್ಯೆಯಷ್ಟೇ, ತಾಕತ್ತು ಅನುಭವಕ್ಕೂ ಮೀರಿತ್ತು ಅನ್ನೋದನ್ನ ಇಡೀ ಜಗತ್ತಿಗೆ ತೋರಿಸಿದ ಮಹಾನ್ ವೀರನ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆ ಆ ವೀರ ಅಭಿಮನ್ಯುವಿನ ಸದೆ ಬಡಿಯೋಕೆ ಕೌರವರ ಮಹಾ ಸಾಮ್ರಾಟರು ಹೆಣೆದ ಮೋಸದ ಬಲೆ ಹೇಗಿತ್ತು, ಕಡೆಗೆ ಅಭಿಮನ್ಯು ಹತನಾಗಿದ್ದೇಗೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಅಭಿಮನ್ಯು ಹುಟ್ಟಿನ ಬಗ್ಗೆ ಗಮನಿಸಿದ್ರೆ ಅಭಿಮನ್ಯು ಚಂದ್ರನ ಮಗನೆಂದು ಪುರಾಣ ಕಥೆ ಹೇಳುತ್ತೆ. ಹಿಂದೆ ಅತ್ರಿ ಮುನಿಯ ವಂಶದಿಂದ ಚಂದ್ರವಂಶವು ಪ್ರಾರಂಭವಾಯಿತು. ಚಂದ್ರನಿಂದ ಬುಧ, ಆ ಬುಧನಿಗೆ ಭೂಮಿಯಲ್ಲಿ ಪುರೂರವ ಎಂಬುವ ಜನಿಸಿದ. ಪುರೂರವ ರಾಜನಿಂದ ಊರ್ವಶಿಯಲ್ಲಿ ಆಯುಃ ಕುಮಾರನು ಹುಟ್ಟಿದ. ಆಯುಃ ಕುಮಾರನಿಗೆ ನಹುಷನು, ಆ ನಹುಷನಿಗೆ ಯಯಾತಿ ಹುಟ್ಟಿದ. ಯಯಾತಿಗೆ ಯದು ಮತ್ತು ಪುರು ಎಂಬ ಇಬ್ಬರು ಮಕ್ಕಳು ಜನಿಸ್ತಾರೆ. ಹೀಗೆ ಚಂದ್ರವಂಶವು ಎರಡಾಯಿತು. ಒಂದು ಕಥೆಯ ಪ್ರಕಾರ ಅಭಿಮನ್ಯು ಪೂರ್ವಜನ್ಮದಲ್ಲಿ ಚಂದ್ರನ ಮಗ. ಮಹಾಭಾರತದಲ್ಲಿ ಧರ್ಮದ ರಕ್ಷಣೆಗಾಗಿ ಹೇಗೆ ಭಗವಾನ್ ಶ್ರೀ ವಿಷ್ಣು ಶ್ರೀಕೃಷ್ಣನ ಅವತಾರದಲ್ಲಿ ಭೂಮಿಗೆ ಬಂದಿದ್ದ, ಅದೇ ರೀತಿಯಲ್ಲಿ ಇನ್ನೂ ಹಲವಾರು ದೇವತೆಗಳು ಬೇರೆ ಬೇರೆ ಅವತಾರದಲ್ಲಿ ಬಂದಿದ್ರು. ಒಂದೊಂದು ಮನುಷ್ಯ ರೂಪದಲ್ಲಿ ಒಬ್ಬೊಬ್ಬ ದೇವತೆಗಳು ಅವತಾರವೆತ್ತಿದ್ರು. ಅದರಲ್ಲಿ ಅಭಿಮನ್ಯು ಕೂಡ ಚಂದ್ರನ ಮಗನಾಗಿದ್ದವನು. ಭೂಮಿಯಲ್ಲಿ ಪಾಂಡವರ ಕುಲದಲ್ಲಿ ಧರ್ಮ ರಕ್ಷಣೆಗಾಗಿ ಜನ್ಮ ತಳೆದಿದ್ದ. ಅದು ಕೇವಲ 16 ವರ್ಷಗಳ ಅಲ್ಪಾಯುಷಿಯಾಗಿ ಮಾತ್ರ. ಅರ್ಜುನ ಮತ್ತು ಶ್ರೀಕೃಷ್ಣನ ಸಹೋದರಿಯಾಗಿದ್ದ ಸುಭದ್ರೆಯ ಮಗನಾಗಿ ಜನಿಸ್ತಾನೆ ಅಭಿಮನ್ಯು. ಚಿಕ್ಕಂದಿನಲ್ಲೇ ಅಂಥ ಶೌರ್ಯ, ಧೈರ್ಯ, ಪರಾಕ್ರಮ ಮೂಡೋದಕ್ಕೆ ಕಾರಣವೆಂದರೆ ಅದು ಶ್ರೀಕೃಷ್ಣನಿಗೆ ತಂಗಿ ಸುಭದ್ರೆ ಮೇಲಿದ್ದ ಮಮಕಾರ ಮತ್ತು ನಂಬಿಕೆ ಕಾರಣ. ಕೃಷ್ಣನಿಗೆ ತಂಗಿ ಸುಭದ್ರೆ ಅಂದ್ರೆ ಎಲ್ಲಿಲ್ಲದ ಪ್ರೀತಿ. ತನ್ನ ಮನದಾಳದ ಮಾತನ್ನ ಆತ ಕೇವಲ ಸುಭದ್ರೆಯೊಂದಿಗೆ ಮಾತ್ರ ಹಂಚಿಕೊಳ್ಳುತ್ತಿದ್ದ. ಅತ್ಯಂತ ಗೌಪ್ಯವಾದ ಯುದ್ಧದ ವಿವರಗಳನ್ನು ಹಂಚಿಕೊಳ್ತಿದ್ದ.
ಒಮ್ಮೆ ಗರ್ಭವತಿಯಾಗಿದ್ದ ಸುಭದ್ರೆಯನ್ನ ತನ್ನ ರಥದಲ್ಲಿ ಕುಳ್ಳಿರಿಸಿಕೊಳ್ಳಲು ಹೊರಟಿದ್ದ ಶ್ರೀಕೃಷ್ಣ ಚಕ್ರವ್ಯೂಹದ ರಚನೆ ಹಾಗೂ ಆ ವ್ಯೂಹವನ್ನ ಭೇದಿಸುವ ನಿಪುಣತೆ, ತಂತ್ರಗಾರಿಕೆ ಹೇಗೆ ಅನ್ನೋದರ ಬಗ್ಗೆ ತಿಳಿಸಿದ್ದ. ಸ್ವಲ್ಪ ಹೊತ್ತು ಇದನ್ನೇ ಕೇಳಿಸಿಕೊಳ್ಳುತ್ತಿದ್ದ ಸುಭದ್ರೆ ನಿದ್ರೆಗೆ ಜಾರಿದ್ಲು. ಆದರೆ ಶ್ರೀಕೃಷ್ಣನ ಈ ರಹಸ್ಯ ಸಂಗತಿಯನ್ನ ಮಾತ್ರ ಗರ್ಭದೊಳಗಿದ್ದ ಅಭಿಮನ್ಯು ಆಲಿಸತೊಡಗಿದ್ದ. ಕೃಷ್ಣನ ಒಂದೊಂದು ಮಾತಿಗೂ ಹೂ ಹೂ ಅಂತ ಹೂಂಗುಡುತ್ತಿದ್ದ ಶಿಶು ಅಭಿಮನ್ಯು. ಅದಾಗ್ಲೇ ಶ್ರೀಕೃಷ್ಣ ಚಕ್ರವ್ಯೂಹ ಭೇದಿಸುವ ರಹಸ್ಯವನ್ನ ಮಾತ್ರ ತಿಳಿಸಿದ್ದನೇ ಹೊರತು ಅದರಿಂದ ಹೊರಬರೋದೇಗೆ ಅನ್ನೋದನ್ನ ತಿಳಿಸುವಷ್ಟರಲ್ಲಿ ಸುಭದ್ರೆ ನಿದ್ರೆಗೆ ಜಾರಿದ್ದನ್ನ ತಿಳಿದ ಕೃಷ್ಣ ತನ್ನ ಮಾತುಗಳನ್ನ ಅಲ್ಲಿಗೆ ನಿಲ್ಲಿಸಿದ. ಇದರಿಂದ ಅಭಿಮನ್ಯುವಿಗೆ ಚಕ್ರವ್ಯೂಹದಿಂದ ಹೊರಬರುವ ರಹಸ್ಯ ತಿಳಿಯದೆ ಹೋಯಿತು. ಶ್ರೀಕೃಷ್ಣ ಪರಮಾತ್ಮ ಮಾತು ನಿಲ್ಲಿಸಿದ್ದಕ್ಕೆ ಗರ್ಭದಲ್ಲಿರುವಾಗಲೇ ಅಮ್ಮನ ಹೊಟ್ಟೆಗೆ ಒದ್ದು ಎಚ್ಚರಿಸ್ತಾನೆ ಅಭಿಮನ್ಯು. ಆದರೆ ಕೃಷ್ಣ ತನ್ನ ಮಾತುಗಳನ್ನ ನಿಲ್ಲಿಸಿಯಾಗಿತ್ತು. ತನ್ನ ಬಾಲ್ಯವನ್ನ ಅಭಿಮನ್ಯು ದ್ವಾರಕೆಯಲ್ಲಿ ತನ್ನ ತಾಯಿಯ ಆರೈಕೆಯಲ್ಲೇ ಕಳೀತಾನೆ. ಆಗ ಪಾಂಡವರು 14 ವರ್ಷದ ವನವಾಸದಲ್ಲಿದ್ರು. ಅದರಲ್ಲೂ ಕಡೆಯ ಒಂದು ವರ್ಷವನ್ನ ಅಜ್ಞಾತವಾಸದಲ್ಲಿ ಕಳಿಬೇಕಾಯಿತು. ಇದಕ್ಕಾಗಿ ಅವರು ವಿರಾಟ ರಾಜನ ರಾಜ್ಯದಲ್ಲಿ ಆಶ್ರಯ ಪಡೆದರು. ಈ ಅವಧಿ ಕಳೆದ ನಂತರ ತನ್ನ ಬಳಿ ಇದ್ದವರು ಪಾಂಡವರೇ ಎಂದು ಅರಿತು ಸಂತುಷ್ಟನಾದ ವಿರಾಟ ರಾಜ ತನ್ನ ಮಗಳಾದ ಉತ್ತರೆಯನ್ನ ಅರ್ಜುನನಿಗೆ ವಿವಾಹ ಮಾಡಿಕೊಡಲು ಮುಂದಾದ. ಆದರೆ ಈ ಹೊತ್ತಿಗೆ ಬಹಳಷ್ಟು ವಯಸ್ಕನಾಗಿದ್ದ ಅರ್ಜುನ ಉತ್ತರೆಯನ್ನ ಮಗಳಂತೆ ಕಂಡು ಈ ಕೊಡುಗೆಯನ್ನ ತನ್ನ ಬದಲಿಗೆ ತನ್ನ ಮಗ ಅಭಿಮನ್ಯುವಿಗಾಗಿ ಸ್ವೀಕರಿಸಿದ. ಉತ್ತರೆಯನ್ನ ಪತ್ನಿಯಾಗಿ ಸ್ವೀಕರಿಸಿದ ಅಭಿಮನ್ಯು ತಂದೆಯ ಅಣತಿಯಂತೆ ಉತ್ತರೆಯನ್ನ ಅತಿ ಕಡಿಮೆ ವಯಸ್ಸಿನಲ್ಲೇ ಪತ್ನಿಯಾಗಿ ಸ್ವೀಕರಿಸಿದ. ಆದರೆ ವಿಧಿಯಾಟವೇ ಬೇರೆಯಾಗಿತ್ತು. ಈ ವೇಳೆಗೆ ಪಾಂಡವರ ಮತ್ತು ಕೌರವರ ನಡುವೆ ಕುರುಕ್ಷೇತ್ರದ ಯುದ್ಧ ಪ್ರಾರಂಭವಾಗಿತ್ತು. ದ್ರೋಣಾಚಾರ್ಯರು ನಮಗೆ ಕೃಷ್ಣಾರ್ಜುನರಿಂದ ಸೋಲಾಗುತ್ತಿದೆ, ಹೇಗಾದ್ರೂ ಮಾಡಿ ಅವರನ್ನ ಯುದ್ಧರಂಗದಿಂದ ಬೇರೆ ಕಡೆಗೆ ಕರೆದುಕೊಂಡು ಹೋದ್ರೆ ನಾನು ಪಾಂಡವರನ್ನ ಸೋಲಿಸುತ್ತೇನೆ ಎಂದು ಹೇಳ್ದ. ದುರ್ಯೋಧನನ ಸೈನ್ಯದಲ್ಲಿ ಐವರು ಸಂಶಪ್ತಕರು, ಇವರು ಅರ್ಜುನನನ್ನ ಯುದ್ಧಕ್ಕೆ ಕರೆದ್ರು. ಮರುದಿನ ಅರ್ಜುನ ರಥದಲ್ಲಿ ಕುಳಿತು ಸಂಶಪ್ತಕರ ಮೇಲೆ ಯುದ್ಧ ಮಾಡಲು ಹೊರಟ. ಆ ಸಮಯದಲ್ಲಿ ಕೃಷ್ಣನು ಅರ್ಜುನನೊಂದಿಗೆ ಸಾರಥಿಯಾಗಿ ಅವನ ಜೊತೆಯಲ್ಲೇ ಹೊರಡ್ತಾನೆ. ಮುಂದೆ ದ್ರೋಣರು ಮಹಾಭಾರತ ಯುದ್ಧ ಕಾಲದಲ್ಲಿ ಪಾಂಡವರನ್ನ ಸೋಲಿಸಲು ಚಕ್ರವ್ಯೂಹ ರಚಿಸಿದಾಗ ಧರ್ಮರಾಯ ಯೋಚಿಸುವಾಗ ಅಭಿಮನ್ಯು ತಾನು ಚಕ್ರವ್ಯೂಹ ಭೇದಿಸ್ತೇನೆ, ನನ್ನ ರಕ್ಷಣೆಗೆ ನೀವು ಬನ್ನಿ ಎಂದು ಉಳಿದ ಪಾಂಡವರಿಗೆ ಹೇಳಿ ಯುದ್ಧರಂಗದಿಂದ ಹೋಗಲು ತಯಾರಾಗ್ತಾನೆ. ದ್ರೋಣಾಚಾರ್ಯ ಕೌರವ ಸೇನೆಯನ್ನ ಒಂದು ವಿಶೇಷ ಆಕಾರದಲ್ಲಿ ನಿಲ್ಲಿಸಿದ. ಇದಕ್ಕೆ ಪದ್ಮವ್ಯೂಹ ಅಥವಾ ಚಕ್ರವ್ಯೂಹ ಎಂದು ಹೆಸರು. ಇದನ್ನ ಭೇದಿಸಿ ಒಳಗೆ ಹೋಗಿ ಯುದ್ಧ ಮಾಡುವುದು ಬಹಳ ಕಷ್ಟ. ಶ್ರೀಕೃಷ್ಣ, ಅವನ ಮಗ ಪ್ರದ್ಯುಮ್ನ ಮತ್ತು ಅರ್ಜುನ ಈ ಮೂವರಿಗೆ ಮಾತ್ರ ಇದನ್ನ ಒಳಹೊಕ್ಕು ಹೊರಗೆ ಬರುವ ರಹಸ್ಯ ಮಾರ್ಗ ತಿಳಿದಿತ್ತು. ಅಭಿಮನ್ಯುವಿಗೆ ಚಕ್ರವ್ಯೂಹದ ಒಳಕ್ಕೆ ಹೋಗುವ ರೀತಿ ತಿಳಿದಿತ್ತೆ ವಿನಃ ಅದರಿಂದ ಹೊರಬರುವ ಮಾರ್ಗ ತಿಳಿದಿರಲಿಲ್ಲ. ಹಾಗಾಗಿ ಧರ್ಮರಾಯ, ಭೀಮ, ನಕುಲ, ಸಹದೇವ, ದೃಷ್ಟದ್ಯುಮ್ನ, ಅವನ ತಂದೆ ದ್ರುಪದ ರಾಜ ಎಲ್ಲರೂ ಕೌರವ ಸೇನೆಯನ್ನ ಸೀಳಿಕೊಂಡು ಒಳಕ್ಕೆ ಹೋಗಲು ಪ್ರಯತ್ನಿಸಿದ್ರು. ಆದರೆ ಯಾರಿಂದಲೂ ಸಾಧ್ಯವಾಗಲಿಲ್ಲ.
ಪಾಂಡವರ ಸೇನೆ ದಿಕ್ಕುಗೆಟ್ಟಿತು. ಶತ್ರು ಸೈನ್ಯದ ಹತ್ತಿರ ಹೋಗಲು ಸಾಧ್ಯವಾಗದಿದ್ದರೆ ಏನು ಮಾಡಬೇಕು? ವೀರರಾದ ಸಂಶಪ್ತಕರು ಅರ್ಜುನನನ್ನ ತಡೆದು ನಿಲ್ಲಿಸಿದ್ರು. ಧರ್ಮರಾಯನಿಗೆ ದಿಕ್ಕು ತೋರಲಿಲ್ಲ. ಪಾಂಡವರಿಗೆಲ್ಲ ಅವಮಾನ ಎಂದು ತಲೆ ಹೊತ್ತು ಕುಳಿತ ಭೀಮ, ನಕುಲ, ಸಹದೇವ ಎಲ್ಲ ತಲೆ ತಗ್ಗಿಸಿದ್ರು. ಪಾಂಡವ ಸೈನ್ಯದಲ್ಲೆಲ್ಲ ಮಂಕು, ಕಳವಳ. ಆದ್ರೆ ವೀರ ಅಭಿಮನ್ಯು ತನ್ನ ದೊಡ್ಡಪ್ಪನ ವ್ಯಥೆಯನ್ನ ನೋಡ್ದ. ಅವನ ಹತ್ತಿರ ಹೋಗಿ ಹೇಳ್ದ, ನಾನು ಚಕ್ರವ್ಯೂಹದಲ್ಲಿ ದಾರಿ ಮಾಡಿಕೊಂಡು ಹೋಗುತ್ತೇನೆ, ನೀವು ಚಿಂತಿಸಬೇಡಿ ಎಂದ. ಎಳೆಯ ಅಭಿಮನ್ಯುವಿನ ಧೈರ್ಯಕ್ಕೆ ಧರ್ಮರಾಯ ತಲೆದೂಗದ. ಆದರೆ ಅವನನ್ನ ಇಂತಹ ಅಪಾಯದ ಸಾಹಸಕ್ಕೆ ಕಳುಹಿಸಲು ಅವನಿಗೆ ಮನಸ್ಸು ಒಪ್ಪಲಿಲ್ಲ. ಅವನೆಂದ, ಮಗು, ನೀನು ಪರಾಕ್ರಮಶಾಲಿ, ನಿನ್ನ ವಯಸ್ಸಿಗೆ ಮೀರಿದ ಶಕ್ತಿ ಧೈರ್ಯ ನಿನಗಿದೆ. ಆದರೆ ಕೌರವರ ಸೇನೆಯಲ್ಲಿ ಯುದ್ಧದಲ್ಲಿ ನುರಿತ ರಾಜಾದಿರಾಜರಿದ್ದಾರೆ, ಅವರನ್ನ ನೀನು ಎದುರಿಸಬಲ್ಲೆಯ? ಈ ಸಾಹಸ ನಿನಗೆ ಬೇಡ ಎಂದ. ಅದಕ್ಕೆ ಅಭಿಮನ್ಯು ಉತ್ತರ ಕೊಟ್ಟ, ಅಪ್ಪಾಜಿ, ಯುದ್ಧದಲ್ಲಿ ಯಾರೇ ಎದುರಾಗ್ಲಿ ನನಗೆ ಭಯವಿಲ್ಲ, ಅವರನ್ನ ಸೋಲಿಸುವೆನು. ಧರ್ಮರಾಯ ಅವನಿಗೆ ಸಮಾಧಾನ ಹೇಳಲು ಪ್ರಯತ್ನಿಸಿದ. ಕೃಷ್ಣ, ಪ್ರದ್ಯುಮ್ನ, ಅರ್ಜುನ ಮೂವರು ಮಾತ್ರ ಚಕ್ರವ್ಯೂಹದ ಒಳಕ್ಕೆ ಹೋಗಿ ಸುರಕ್ಷಿತವಾಗಿ ಬರಬಲ್ಲರು. ನಾನು ಒಳಕ್ಕೆ ಹೋಗಬಲ್ಲೆ, ನನಗೆ ಅಪ್ಪಣೆ ಕೊಡಿ, ದ್ರೋಣರ ವ್ಯೂಹವನ್ನ ಗೆಲ್ಲುತ್ತೇನೆ ಎಂದ. ಧರ್ಮರಾಯನಿಗೂ ಇದು ಸರಿ ಎಂದೆನಿಸಿತು. ಎಲ್ಲರೂ ಕೈಕಟ್ಟಿ ಕುಳಿತರೆ ಅರ್ಜುನ ಸಂಶಪ್ತಕರನ್ನ ಗೆದ್ದು ಬಂದು ತಮ್ಮನ್ನ ಅಪೇಕ್ಷಿಸಬಹುದೇನೋ ಎನಿಸಿತು. ಸ್ವಲ್ಪ ಹೊತ್ತು ಯೋಚಿಸಿ ಅಭಿಮನ್ಯುವಿಗೆ ಅಪ್ಪಣೆ ಕೊಟ್ಟ. ನಂತರ ಹೇಳ್ತಾನೆ, ನೀನು ಒಂದು ಸಲ ಒಳಕ್ಕೆ ಹೊಕ್ಕರೆ ಸಾಕು, ನಾನು, ಭೀಮ, ಸಾತ್ಯಕಿ, ದೃಷ್ಟದ್ಯುಮ್ನ, ಪಾಂಚಾಲರು ಎಲ್ಲ ನಿನ್ನ ಹಿಂದೆಯೇ ಇರುತ್ತೇವೆ. ನೀನು ದಾರಿ ಬಿಡಿಸುತ್ತಿರು, ನಾವುಗಳು ನಿನ್ನ ಹಿಂದೆಯೇ ನುಗ್ಗುತ್ತೇವೆ ಎಂದು ಉರಿ ತುಂಬಿದ್ರು. ಅಭಿಮನ್ಯುವಿಗೆ ಸಂತೋಷವಾಯಿತು. ನನ್ನ ತಂದೆ ತಾಯಿ ಇಬ್ಬರಿಗೂ ಕೀರ್ತಿ ತರುತ್ತೇನೆ ಎಂದು ಹೇಳಿ ಧರ್ಮರಾಯನಿಗೆ ನಮಸ್ಕರಿಸಿ ತನ್ನ ಕವಚವನ್ನ ಧರಿಸಿದ. ಬತ್ತಳಿಕೆಯನ್ನ ಕಟ್ಟಿಕೊಂಡು ಕತ್ತಿಯನ್ನ ತೆಗೆದುಕೊಂಡ. ಬಿಲ್ಲನ್ನ ರಥದಲ್ಲಿಟ್ಟ. ಸುಭದ್ರೆಗೆ ನಮಸ್ಕರಿಸಿದ. ಅವನ ಹೆಂಡತಿ ಉತ್ತರೆ ಅಭಿಮನ್ಯುವಿಗೆ ಆರತಿ ಎತ್ತಿದ್ಲು. ಆ ವೀರ ತರುಣ ಅಭಿಮನ್ಯು ರಥವನ್ನೇರ್ದ. ಅಭಿಮನ್ಯುವಿನ ಸಾರಥಿಗೆ ಅವನ ಸಾಹಸವನ್ನ ನೋಡಿ ಕನಿಕರವಾಯಿತು. ನಂತರ ಹೇಳ್ತಾನೆ, ಯೋಚನೆ ಮಾಡು, ನೀನು ಬಹುದೊಡ್ಡ ಹೊಣೆಯನ್ನ ಹೊರ್ತಿದ್ದೀಯ. ನೀನಿನ್ನೂ ಹುಡುಗ, ಸುಖದಲ್ಲಿ ಬೆಳೆದವನು, ಯುದ್ಧದ ಅನುಭವವಿಲ್ಲ. ದ್ರೋಣ ಶಸ್ತ್ರಗಳ ಒಡೆಯ, ಎಷ್ಟೋ ಯುದ್ಧಗಳಲ್ಲಿ ಗೆದ್ದವನು, ಬೇಡಪ್ಪ ಆತುರ ಎಂದ. ಅಭಿಮನ್ಯು ನಕ್ಕು ಹೇಳಿದ, ಗಾಳಿ ಬೆವರುತ್ತದೆಯೇ? ಆಳೆತ್ತರದ ಬೆಂಕಿಯ ಉರಿ ಮಂಜಿಗೆ ಹೆದರುತ್ತದೆಯೇ? ನಾನು ಕೌರವರ ಸೈನ್ಯಕ್ಕೆ ಹೆದರಬೇಕೆ? ಯುದ್ಧದಲ್ಲಿ ನಾನು ಯಾರಿಗೂ ಹೆದರುವುದಿಲ್ಲ. ಶ್ರೀಕೃಷ್ಣನೇ ಬರಲಿ, ನನ್ನ ಅಪ್ಪ ಅರ್ಜುನನೇ ಬರಲಿ, ನನಗೆ ಹೆದರಿಕೆ ಎಂಬುದೇ ಇಲ್ಲ ಎಂದವನೇ ರಥವನ್ನ ಮುಂದಕ್ಕೆ ನಡೆಸಿ ಎಂದ. ಕುರುಕ್ಷೇತ್ರ ಯುದ್ಧದ ರಣಭಯಂಕರ ಯುದ್ಧ ತಂತ್ರವೆಂದರೆ ಚಕ್ರವ್ಯೂಹ. ಎದುರಾಳಿಯನ್ನ ಹಣಿಯಲು ಸಾಧ್ಯವೇ ಇಲ್ಲವೆಂದಾಗ ಕೊನೆಯ ತಂತ್ರವಾಗಿ ಚಕ್ರವ್ಯೂಹವನ್ನ ಹೆಣೆಯಲಾಗುತ್ತಿತ್ತು. ಚಕ್ರವ್ಯೂಹದ ಹೆಸರು ಕೇಳಿದರೇನೆ ಸಾಕು, ವೈರಿ ಸೈನಿಕರು ಮೂರ್ಛೆ ಹೋಗುತ್ತಿದ್ದರಂತೆ. ಯಾಕಂದ್ರೆ ಇಡೀ ವಿಶ್ವದಲ್ಲೇ ಚಕ್ರವ್ಯೂಹವನ್ನ ಭೇದಿಸುವ ವಿದ್ಯೆ ಗೊತ್ತಿದ್ದದ್ದು ಕೇವಲ 7 ಜನರಿಗೆ ಮಾತ್ರ.
ಕೃಷ್ಣ, ದ್ರೋಣಾಚಾರ್ಯ, ಅರ್ಜುನ, ಭೀಷ್ಮ, ಕರ್ಣ, ಅಶ್ವತ್ಥಾಮ ಮತ್ತು ಪ್ರದ್ಯುಮ್ನನನ್ನ ಹೊರತುಪಡಿಸಿ ಬೇರಿನ್ನಾರಿಗೂ ಚಕ್ರವ್ಯೂಹವನ್ನ ಭೇದಿಸುವ ರಹಸ್ಯ ಗೊತ್ತಿರಲಿಲ್ಲ. ಅಭಿಮನ್ಯುವಿಗೆ ಚಕ್ರವ್ಯೂಹದ ಒಳಗೆ ಪ್ರವೇಶವಾಗುವುದು ಗೊತ್ತಿತ್ತೆ ವಿನಃ ಹೊರಬರುವುದು ತಿಳಿದಿರಲಿಲ್ಲ. ಆದ್ದರಿಂದಲೇ ಮೋಸದಿಂದ ಕೌರವರು ಆತನನ್ನ ಕೊಂದದ್ದು. ಚಕ್ರವ್ಯೂಹದೊಳಗೆ ಒಮ್ಮೆ ಪ್ರವೇಶವಾಯಿತೆಂದರೆ ಮುಗೀತು, ಮತ್ತೆ ಆತ ಜೀವಂತ ಹೊರಬರಲು ಸಾಧ್ಯವಿರಲಿಲ್ಲ. ಚಕ್ರವ್ಯೂಹವೆಂಬ ತಂತ್ರವನ್ನ ಹೆಣೆಯುತ್ತಿದ್ದ ರೀತಿ ಅತ್ಯದ್ಭುತ. 6144 ಮೈಲಿ ಹರವಿಕೊಳ್ಳುವ ಸುರುಳಿಯಾಕಾರದ ಈ ವ್ಯೂಹ ಗರಗರನೆ ತಿರುತಿರುಗಿ ಮುಂದಡಿಯಿಟ್ಟರೆ ಶತ್ರು ಸೈನ್ಯ ಬಿರುಗಾಳಿಗೆ ಸಿಕ್ಕ ತರಗೆಲೆಯಂತೆ ಚಲ್ಲಾಪಿಲ್ಲಿಯಾಗುತ್ತಿತ್ತು. ಯುದ್ಧ ಆರಂಭಕ್ಕೂ ಮುನ್ನ ಸೈನಿಕರು ಮಾನಸಿಕವಾಗಿ ಜರ್ಜರಿತರಾಗಿ ಯುದ್ಧಾಸಕ್ತಿಯನ್ನೇ ಕಳೆದುಕೊಳ್ಬೇಕಾದ್ರೆ ವ್ಯೂಹದ ಭೀಕರತೆ ಹೇಗಿರಬೇಕು ಯೋಚಿಸಿ. 1.8 ಮಿಲಿಯನ್ ಅಂದರೆ 18 ಲಕ್ಷ ಸೈನಿಕರನ್ನೊಳಗೊಂಡ ಈ ವ್ಯೂಹ ಎಷ್ಟು ಶಿಸ್ತುಬದ್ಧವಾಗಿ ಕೆಲಸ ಮಾಡುತ್ತಿತ್ತೆಂದ್ರೆ ಒಬ್ಬ ಸೈನಿಕನು ಅತ್ತಿಂದಿತ್ತ ವಾಲುತ್ತಿರಲಿಲ್ಲ. ಪ್ರತಿ ಸೈನಿಕನ ಸ್ಥಳ ಬದಲಾವಣೆಗೂ ನಿಶ್ಚಿತವಾದ ಒಂದು ಡೋಲು, ನಗಾರಿ ಇಲ್ಲವೇ ಶಂಖನಾದವಿರ್ತಿತ್ತು. ಈ ನಾದಗಳಿಗೆ ಅನುಗುಣವಾಗಿಯೇ ಚಕ್ರವ್ಯೂಹದೊಳಗಿನ ಸೈನಿಕರು ಸ್ಥಾನ ಬದಲಾವಣೆ ಮಾಡ್ತಿದ್ರು ಹೊರತು ತಮ್ಮಷ್ಟಕ್ಕೆ ತಾವು ಸ್ಥಾನ ಪಲ್ಲಟವಾಗುವಂತಿರಲಿಲ್ಲ. ಚಕ್ರವ್ಯೂಹದಲ್ಲಿ ಒಟ್ಟು 7 ಪದರಗಳಿರ್ತಿದ್ವು. ಹೊರಗಿನ ಪದರದಲ್ಲಿ ಸಾಧಾರಣ ಯುದ್ಧ ಕೌಶಲ್ಯ ಹೊಂದಿದ ಸೈನಿಕರಿರ್ತಿದ್ರು. ಆದರೆ ಒಳ ಹೋದಂತೆಲ್ಲ ಪ್ರತಿ ಪದರಗಳ ಸೈನಿಕರ ದೈಹಿಕ ಹಾಗೂ ಮಾನಸಿಕ ಸಾಮರ್ಥ್ಯ ಹೆಚ್ಚುತ್ತಾ ಹೋಗುತ್ತಿತ್ತು. ಅತಿ ಒಳಗಿನ ಪದರದ ಸೈನಿಕರು ಅತ್ಯಂತ ಬಲಾಢ್ಯರು ಮತ್ತು ಯುದ್ಧ ಕೌಶಲ್ಯ ನಿಪುಣರಾಗಿರ್ತಿದ್ರು. ತೀರಾ ಹೊರಗಿನ ಪದರದಲ್ಲಿ ಕಾಲಾಳು ಸೈನಿಕರಿದ್ದರೆ ಒಳ ಪದರದಲ್ಲಿ ಆನೆ ಕುದುರೆಯ ಮೇಲೇರುವ ಸೈನಿಕರಿರ್ತಿದ್ರು. ಚಕ್ರವ್ಯೂಹದ ರಚನೆ ಗುರು ದ್ರೋಣಾಚಾರ್ಯರೇ ಮಾಡ್ತಿದ್ದದ್ದು. ಇಂತಹ ಒಂದು ಅದ್ಭುತ ರಣತಂತ್ರ ಇಡೀ ವಿಶ್ವದಲ್ಲೇ ಆಗಲೂ ಇರಲಿಲ್ಲ, ಈಗಲೂ ಇಲ್ಲ. ನೋಡುವುದಕ್ಕೆ ರಥದ ಚಕ್ರದಂತೆ ಕಾಣುವ ಈ ವ್ಯೂಹದ ರಚನೆ ಗಡಿಯಾರದ ಮುಳ್ಳಿನಂತೆ ಪ್ರತಿ ಗಳಿಗೆಗೂ ಚಲಿಸುತ್ತಿತ್ತು. ಪ್ರತಿ ಸೆಕೆಂಡಿಗೆ ಪ್ರತಿ ಸೈನಿಕನ ಸ್ಥಾನ ಪಲ್ಲಟವಾಗುತ್ತಿದ್ದುದರಿಂದ ಒಳ ಬರುವ ಮತ್ತು ಹೊರ ಹೋಗುವ ದಾರಿ ಕ್ಷಣ ಕ್ಷಣಕ್ಕೂ ಬದಲಾಗುತ್ತಿತ್ತು. ಚಕ್ರವ್ಯೂಹವೆಂದರೇನೆ ಸಾಕ್ಷಾತ್ ಮೃತ್ಯುಕೂಪ. ಇಂತಹ ವ್ಯೂಹ ಭೇದಿಸೋಕೆ ಹೊರಟು ಬಿಟ್ಟಿದ್ದ ತರುಣ ಅಭಿಮನ್ಯು. ಇದನ್ನೇ ಮಹಾಭಾರತದಲ್ಲಿ ಈ ರೀತಿ ಉಲ್ಲೇಖಿಸುತ್ತೆ. ಸ ಏವ ಮುಕ್ತೋ ರತಿನಾಂ ಪ್ರಬರ್ಹೋ ವಿವೇಶ ಭಿತ್ವ ದ್ವಿಷತಾಂ ಚಮೋಂ ತಾಂ ಎಂದು. ಅಂದ್ರೆ ರಭಸದಿಂದ ರಣರಂಗ ಪ್ರವೇಶಿಸಿದ ಬಾಲಕ ಕಿರಿದಾದ ವ್ಯೂಹದ ಬಾಗಿಲನ್ನ ಸೀಳಿ ನುಗ್ಗಿದವನೇ ಅತಿರಥ ಮಹಾರಥನನ್ನ ಎದುರಿಸಿ ಸೋಲಿಸಿದ. ಎದುರಿಗೆ ಬಂದವರ ಶಿರಚ್ಛೇದ ಮಾಡಿದ, ಬಾಣದಂತೆ ವ್ಯೂಹ ಭೇದಿಸಿದ, ಒಳ ಪ್ರವೇಶಿಸಿದ. ಧರ್ಮರಾಜ, ಭೀಮಾದಿ ಎಲ್ಲರೂ ಹಿಂಬಾಲಿಸಿದರೂ ಕೂಡ ಪ್ರವೇಶ ದ್ವಾರದಲ್ಲಿ ಜಯದ್ರಥನಿಂದ ತಡೆಯಲ್ಪಟ್ಟರು. ಯಾಕಂದ್ರೆ ಅವನಿಗೆ ಶಿವನ ವರವಿತ್ತು, ಒಂದು ದಿನದ ಮಟ್ಟಿಗೆ ಪಾಂಡವರನ್ನ ತಡೆಯಬಹುದೆಂದು. ಆ ಭೀಕರ ವ್ಯೂಹದ ಒಳಗೆ ಒಬ್ಬಂಟಿಗನಾದ ಅಭಿಮನ್ಯು ಎದೆಗುಂದದೆ ಬಾಣಗಳ ಸುರಿಮಳೆ ಕರೆಯುತ್ತಿದ್ದ. ಆತನ ಯುದ್ಧದ ಭರಾಟೆಗೆ ಕೌರವರ ಸೈನ್ಯ ಸಮುದ್ರ ಅಲ್ಲೋಲ ಕಲ್ಲೋಲವಾಯಿತು.
ಆತನ ಭೀಕರ ಆಕ್ರಮಣಕ್ಕೆ ಅತಿರಥ ಮಹಾರಥರು ಬೆದರಿದ್ರು. ದ್ರೋಣ, ಕರ್ಣ, ಕೃಪ, ಶಲ್ಯ, ಅಶ್ವತ್ಥಾಮ, ಕೃತವರ್ಮ ಹೀಗೆ ವೀರಾಧಿ ವೀರರೆಲ್ಲರೂ ಅವನ ಬಾಣದ ತೀವ್ರತೆಗೆ ಎದೆಕೊಡಲಾಗಲಿಲ್ಲ. ಅವನ ಶೌರ್ಯಕ್ಕೆ ಒಂದು ಕ್ಷಣ ಬೆರಗಾದ್ರು, ಗಾಬರಿಯಾದ್ರು, ಕಂಪಿಸಿದ್ರು. ತನ್ನ ಕಣ್ಣ ಮುಂದೆಯೇ ಆ ತರುಣನ ಆರ್ಭಟವನ್ನ ಕಂಡ ದ್ರೋಣರು ಭಲೆ ತಂದೆಯಂತೆ ಮಗನು ಮಹಾಪರಾಕ್ರಮಿಯೇ, ಅರ್ಜುನನಿಗೆ ತಕ್ಕ ಮಗನೆಂದು ಮನಸ್ಸಿನಲ್ಲಿಯೇ ಹೆಮ್ಮೆ ಪಟ್ಟರು ದ್ರೋಣರು. ಶತ್ರುಗಳ ಮಧ್ಯೆ ರಾಜಬೀದಿಯಲ್ಲಿ ಮೆರೆಯುವಂತೆ ತಾನು ನಿರ್ಭೀತಿಯಿಂದ ಎಲ್ಲರಿಗೂ ಭೀತಿ ಹುಟ್ಟಿಸುತ್ತಾ ಮಿಂಚಿನಂತೆ ಸಂಚರಿಸಿದ ಬಾಲಕನನ್ನ ಕಂಡು ಈತನನ್ನ ತಡೆಯುವುದು ಹೇಗೆ ಎಂಬ ಗೊಂದಲವಾಯಿತು ಕರ್ಣನಿಗೆ. ಆತ ದುರ್ಯೋಧನನತ್ತ ನುಡಿದ, ದುರ್ಯೋಧನ ಅಭಿಮನ್ಯು ಕಡೆ ನುಡಿದ. ಅವರಿಬ್ಬರೂ ನೋಡ ನೋಡುತ್ತಿದ್ದಂತೆಯೇ ಅಭಿಮನ್ಯು ದುರ್ಯೋಧನನ ಪುತ್ರ ಲಕ್ಷಣನನ್ನ ಹಿಡಿದು ಅವನ ರುಂಡ ಬೇರ್ಪಡಿಸಿದ. ಮತ್ತೊಂದು ಕೈಯಲ್ಲಿ ಶಕುನಿಯ ಸೋದರ ಬೃಹತ್ಬಲನನ್ನ ಸಂಹರಿಸಿದ. ಈ ಭೀಭತ್ಸ್ಯ ಎದೆಗಾರಿಕೆಗೆ ಮಾತೆ ಹೊರಳದೆ ದುರ್ಯೋಧನ, ಕರ್ಣ, ದ್ರೋಣಾದಿಗಳು ಹೇಳ್ತಾರೆ, ಬಾಲಕ ನೀನು, ಇದು ಆಟವಲ್ಲ, ಯುದ್ಧವಿದು, ಬೇಡ ಹೋಗು, ಮನೆಗೆ ಮರಳು ಎಂದರು. ಆಗ ಅಭಿಮನ್ಯು ಹೇಳ್ತಾನೆ, ಹಿರಿಯರೇ, ಬಾಲತನ ನನಗೆ ಮಾತ್ರ, ನನ್ನ ಬಾಣಗಳಿಗಲ್ಲ, ರುಚಿ ನೋಡಿ ಎಂದವನೇ ಒಂದೊಂದು ಕ್ಷಣಕ್ಕೂ ಹತ್ತತ್ತು ಸೈನಿಕರ ರಕ್ತ ಚಿಮ್ಮುತ್ತಿತ್ತು. ಹೀಗೆ ನೋಡುತ್ತಿದ್ದಂತೆ ಹತ್ತಾರು ಸಾವಿರ ಬಲಿಷ್ಠರಾದ ಮಹಾರಥಿಕರನ್ನ ತುಂಡರಿಸಿಬಿಟ್ಟ ಮಹಾಪರಾಕ್ರಮಿ. ಆಕ್ರಮಣವನ್ನ ಸಹಿಸಲಾರದೆ ವ್ಯೂಹವೇ ಅಲ್ಲೋಲ ಕಲ್ಲೋಲವಾಗಿ ಪ್ರತಿರೋಧವಿಲ್ಲದೆ ಮದ್ದಾನೆ ಸಂಚರಿಸುವಂತೆ ರುಂಡಮುಂಡ ಚೆಂಡಾಡುತ್ತಾ ಸಾಗಿದ. ರಕ್ತದ ಕೋಡಿ ಹರಿಸಿದ. ಸಿಂಹ ಗರ್ಜನೆ ಮಾಡುತ್ತಾ ಸುತ್ತತೊಡಗಿದ. ಈ ಅದ್ಭುತ ಯುದ್ಧವನ್ನ ನೋಡಲು ಮೇಲೆ ಅಂತರಿಕ್ಷದಲ್ಲಿ ಸುರರು ನೆರೆದ್ರು. ಬಾಲಕನ ಧೈರ್ಯಕ್ಕೆ, ಶೌರ್ಯಕ್ಕೆ, ಯುದ್ಧ ಕೌಶಲ್ಯಕ್ಕೆ ತಲೆದೂಗಿದ್ರು. ನಂತರ ಅಭಿಮನ್ಯುವಿನ ಆರ್ಭಟಕ್ಕೆ ತುತ್ತಾಗಿದ್ದೆ ಕರ್ಣ. ಅವನ ಮೇಲೆ ಶರವರ್ಷ ಸುರಿಸಿದ. ಆ ದಾಳಿಯನ್ನ ನಿರೀಕ್ಷಿಸದ ಕರ್ಣನಿಗೆ ಜಂಗಾಬಲವೇ ಕುಸಿದಂತಾಯ್ತು. ಅತೀವ ನೋವಾಯಿತು. ಘಾಸಿಗೊಳಗಾದ ಕರ್ಣನಿಗೆ ಏನು ಮಾಡಲಿ ದ್ರೋಣರೇ, ಈತನ ಬಾಣದ ಪ್ರಯೋಗವನ್ನ ಸಹಿಸಲಾಗುತ್ತಿಲ್ಲ ಎಂದ ಕರ್ಣ. ಈ ಪುಟಾಣಿಯ ಶೌರ್ಯವನ್ನ ಕಂಡು ಅಂದು ಇಡೀ ಕೌರವ ಸೇನೆಯೇ ದಂಗಾಗಿತ್ತು. ಸ್ವತಃ ದ್ರೋಣಾಚಾರ್ಯರೇ ಅಭಿಮನ್ಯುವಿನ ಪರಾಕ್ರಮವನ್ನ ಕೊಂಡಾಡಿದ್ರು. ಇದನ್ನ ಕಂಡ ದುರ್ಯೋಧನನ ಕೋಪ ನೆತ್ತಿಗೇರ್ತು. ಚಕ್ರವ್ಯೂಹದೊಳಗಿದ್ದು ಕೇವಲ ಒಬ್ಬ ಪಾಂಡವರ ಕಡೆಯವನನ್ನು ಸೋಲಿಸಲಾದುದನ್ನ ಕಂಡ ದುರ್ಯೋಧನ ಕೋಪಾವಿಷ್ಟನಾದ. ಅದರಲ್ಲೂ ದ್ರೋಣಾಚಾರ್ಯರೇ ವಿರೋಧಿ ಪಡೆಯ ಹುಡುಗನನ್ನ ಹೊಗಳುತ್ತಿರುವುದನ್ನ ಕೇಳಿ ಉರಿಯುವ ಬೆಂಕಿಗೆ ತುಪ್ಪ ಸುರಿದಂತಾಯ್ತು. ತಕ್ಷಣವೇ ದ್ರೋಣಾಚಾರ್ಯರತ್ತ ತೆರಳಿ, ಈ ಹೊತ್ತು ಹುಡುಗನ ಪರಾಕ್ರಮವನ್ನ ಕೊಂಡಾಡುವುದಲ್ಲ, ಬದಲಿಗೆ ಯುದ್ಧವನ್ನ ಜಯಿಸುವುದಾಗಿದೆ, ನಿಮ್ಮ ಧರ್ಮವನ್ನ ನಿಭಾಯಿಸಿ ಎಂದು ಅಪ್ಪಣೆ ನೀಡಿದ. ಇನ್ನೂ ಎಳೆಯನಾಗಿದ್ದ ಅಭಿಮನ್ಯುವಿನತ್ತ ಕೊಂಚ ಕರುಣೆಯ ಭಾವ ಮೂಡಿದ್ರೂ ಕೂಡ ಮರುಕ್ಷಣ ತಮ್ಮ ಧರ್ಮವನ್ನ ನೆನಪಿಸಿಕೊಂಡ ದ್ರೋಣಾಚಾರ್ಯರು ತಡಮಾಡದೆ ಚಕ್ರವ್ಯೂಹದೊಳಗೆ ಸಿಕ್ಕಿಬಿದ್ದಿದ್ದ ವೈರಿಯ ತಡೆಯನ್ನ ಮುರಿಯುವತ್ತ ತಮ್ಮ ಚಿತ್ತವನ್ನ ಹರಿಸಿದರು. ದ್ರೋಣರು ನಗುತ್ತಾ ಅಧರ್ಮದ ಮಾರ್ಗವನ್ನ ಅನುಸರಿಸೋಣ ಎನ್ನುತ್ತಾರೆ.
ಎದುರಿಗೆ ಹೋಗಿ ಇವನನ್ನ ತಡೆಯುವುದು ಇಂದು ಯಾರಿಗೂ ಅಸಾಧ್ಯ. ಹಿಂದಿನಿಂದಲೇ ತಡೆಯಬೇಕು, ಮೋಸದಿಂದಲೇ ಹಿಡಿಯಬೇಕು ಎಂದರು. ದ್ರೋಣರಿಗೆ ಮನಸ್ಸಿನಲ್ಲಿಯೇ ಅಳುಕು, ಅಧರ್ಮ ಮಾಡಲು ಕೃಷ್ಣನ ಭಯ. ದ್ರೋಣ, ಕರ್ಣ, ಕೃಪ, ಅಶ್ವತ್ಥಾಮ, ದುರ್ಯೋಧನ, ದುಶ್ಯಾಸನಾದಿ ಹಿರಿಯರೆಲ್ಲ ಕೂಡಿದ್ರು. ಮಂತ್ರಾಲೋಚನೆ ಮಾಡಿದ್ರು, ದುಷ್ಟಾಲೋಚನೆಯನ್ನ ಮಾಡಿದ್ರು, ಅಧರ್ಮದತ್ತ ವಾಲಿದ್ರು, ಮೋಸದ ಆಟದತ್ತ ಹೊಂಚು ಹಾಕಿದ್ರು, ತಕ್ಕ ಯೋಜನೆಯನ್ನ ರೂಪಿಸಿದ್ರು. ಮಹಾನ್ ಪರಾಕ್ರಮಿಗಳು ಅತಿರಥ ಮಹಾರಥರೇ ಅಭಿಮನ್ಯುವಿನ ವಿರುದ್ಧ ಸಂಚು ಮಾಡಿದ್ರು. ಕುರುಕ್ಷೇತ್ರ ಧರ್ಮಕ್ಷೇತ್ರದಲ್ಲ ಎಂದು ಪ್ರಥಮ ಬಾರಿಗೆ ಯುದ್ಧ ನಿಯಮಗಳನ್ನ ಗಾಳಿಗೆ ತೂರಿದ್ರು. ಕೂಡಲೇ ವೀರಾಧಿ ವೀರ ಹಿರಿಯರೆಲ್ಲ ಹಿಂದಿನಿಂದ ಬಂದರು. ಏಕಾಂಗಿ ಕುವರನನ್ನ ಸುತ್ತುವರೆದ್ರು. ಕರ್ಣ ಹಿಂದಿನಿಂದ ಅಭಿಮನ್ಯುವಿನ ಧನಸ್ಸನ್ನ ಕತ್ತರಿಸಿದ. ಕೃಪಾಚಾರ್ಯರು ಸಾರಥಿಯನ್ನ ಕೊಂದರು. ಹೀಗಿರುವಾಗ ಹಿಂದಿನಿಂದ ಅವನ ರಥದ ಕುದುರೆಗಳನ್ನೇ ಬಾಣದಿಂದ ಸಂಹರಿಸಿದ್ರು ದ್ರೋಣರು. ಆತನ ರಥವನ್ನು ದ್ರೋಣರೇ ನಾಶಪಡಿಸ್ತಾರೆ. ಕೂಡಲೇ ಕೆಳಕ್ಕೆ ಹಾರಿದ ಅಭಿಮನ್ಯು ಖಡ್ಗ ಹಿಡಿದ. ಘನಘೋರ ಯುದ್ಧ ಮಾಡುತ್ತಿದ್ದ ಆ ವೀರನಿಗೆ ಮರೆಯಿಂದ ಬಂದ ಬಾಣ ಅವನ ಖಡ್ಗವನ್ನ ಕತ್ತರಿಸಿತು. ಏಕಾಂಗಿಯಾಗಿದ್ದ ಬಾಲಕನನ್ನ ಸುತ್ತುವರೆದು ಬಿಟ್ಟರು ಮಹಾನ್ ಯೋಧರು. ಒಳಗೆ ಸಿಕ್ಕಿಬಿದ್ದ ಮಹಾನ್ ಯೋಧನನ್ನ ಹಲವರು ಸುತ್ತುವರೆದು ನಿಧಾನವಾಗಿ ಆತನ ಮೇಲೆ ಹತೋಟಿಯನ್ನ ಸಾಧಿಸಬೇಕು. ಆದರೆ ಅಭಿಮನ್ಯು ಇನ್ನಷ್ಟು ಪರಾಕ್ರಮದಿಂದ ಹೋರಾಡಿದ. ಕುಟಿಲತೆಯಿಂದ ಹಿಂದಿನಿಂದ ಬಂದ ದ್ರೋಣಾಚಾರ್ಯರು ಮತ್ತು ಕೃಪಾ ಆತನ ಕುದುರೆಗಳನ್ನ ಮತ್ತು ಸಾರಥಿಯನ್ನ ಕೊಂದು ರಥವನ್ನ ಹಾಳುಗೆಡವಿ ಉರುಳಿಸಿದ ಬಳಿಕ ಅಭಿಮನ್ಯು ನೆಲದ ಮೇಲೆ ಇಳಿದು ನಿಂತುಕೊಂಡೇ ಹೋರಾಟವನ್ನ ಮುಂದುವರೆಸಿದ. ದುಶ್ಯಾಸನ ಮಗ ದುರ್ಮಾಸನೊಡನೆ ಭೀಕರ ಗದಾ ಕಾಳಗ ನಡೆಸಿದ. ಈ ಕಾಳಗದಲ್ಲಿ ಇಬ್ಬರು ತೀರಾ ದಣಿದು ಕೆಳಗೆ ಬಿದ್ದರು. ಆದರೆ ಮೊದಲು ಮೇಲೆದ್ದ ದುರ್ಮಾಸುನ ಇನ್ನೂ ಮೇಲೇಳುತ್ತಿದ್ದ ಅಭಿಮನ್ಯುವಿನ ತಲೆಗೆ ಹೊಡೆದು ಕಿರೀಟವನ್ನ ಬೀಳಿಸಿದ. ಆದರೆ ತನ್ನೆಲ್ಲ ಉಳಿದ ಶಕ್ತಿಯನ್ನ ಉಪಯೋಗಿಸಿ ಗದೆಯನ್ನ ಬೀಸಿ ಅಭಿಮನ್ಯು ದುರ್ಮಾಸುನನ್ನ ವಧಿಸಿದ. ಕೌರವರು ಗದೆಯನ್ನ ಮುರಿದ ಬಳಿಕ ಈಟಿಯಿಂದ ಹೋರಾಡಿದ. ಈಟಿಯು ಮುರಿದು ಚೂರಾದ ಬಳಿಕ ಯಾವುದೇ ಆಯುಧ ಆತನಲ್ಲಿ ಉಳಿಯಲಿಲ್ಲ. ಮುರಿದು ಬಿದ್ದಿದ್ದ ರಥದ ಗಾಲಿಯನ್ನೇ ಆಯುಧದಂತೆ ಉಪಯೋಗಿಸಿ ಹಲವು ಕೌರವರನ್ನ ವಧಿಸಿದ. ನಿರಾಯುಧನಾಗಿದ್ದ ಅಭಿಮನ್ಯುವಿನ ಮೇಲೆ ಕರ್ಣ ದಾಳಿ ಮಾಡೇ ಬಿಟ್ಟ. ಕಟ್ಟ ಕಡೆಗೆ ಈ ಗಾಲಿಯು ಮುರಿಯಿತು. ಈಗ ಅಭಿಮನ್ಯು ನಿರಾಯುಧ. ಯುದ್ಧದ ನಿಯಮದಂತೆ ನಿರಾಯುಧನ ಮೇಲೆ ದಾಳಿ ಮಾಡುವಂತಿಲ್ಲ. ಆದರೆ ಆ ಹೊತ್ತಿನಲ್ಲಿ ಕೌರವರಿಗೆ ಯುದ್ಧದ ನಿಯಮಕ್ಕಿಂತಲೂ ಯುದ್ಧದ ಜಯವೇ ಮುಖ್ಯವಾಗಿತ್ತು. ನಿರಾಯುಧನಾಗಿದ್ದ ಅಭಿಮನ್ಯುವಿನ ಮೇಲೆ ಕರ್ಣ ಮೊದಲು ಖಡ್ಗದಿಂದ ಇರಿದ. ಆತನ ಬಲಗೈಯನ್ನೇ ತುಂಡರಿಸಿದ. ಅರ್ಜುನ ಕರ್ಣನ ಮೂವರು ಮಕ್ಕಳನ್ನ ವಧಿಸಿದ್ದಕ್ಕೆ ಈ ರೀತಿಯಾಗಿ ಸೇಡು ತೀರಿಸಿಕೊಂಡ. ಕೊನೆಯದಾಗಿ ಚಕ್ರವ್ಯೂಹದಲ್ಲೇ ಏಕಾಂಗಿಯಾಗಿ ಹೋರಾಡಿ ವೀರ ಮರಣವನ್ನಪ್ಪಿದ ಅಭಿಮನ್ಯು. ಈ ಒಂದು ದಿನದ ಯುದ್ಧದಲ್ಲಿ ಅಭಿಮನ್ಯು ಮರಣಿಸಿದ್ದು 10,000 ಸೈನಿಕರನ್ನ, ಎದುರಿಸಿದ್ದು 15 ಮಹಾರಥಿಗಳನ್ನ, ಕೆಡವಿದ್ದು ಮಹಾನ್ ಪರಾಕ್ರಮಿ ರಾಜಾದಿರಾಜರನ್ನ. ಕೊಟ್ಟ ಮಾತಿನಂತೆ ಅಪೂರ್ವ ಯುದ್ಧ ಮಾಡಿ ಇತಿಹಾಸ ನಿರ್ಮಿಸಿದ್ದ ಆ ತರುಣ ಅಭಿಮನ್ಯು.
ಅಂದಿನ ಯುದ್ಧ ಮುಗಿದಾಗ ಗಾಯಗೊಂಡಿದ್ದ ದುರ್ಯೋಧನ ಕರ್ಣಾದಿಗಳು ಭೀಕರ ಕಾಳಗದಲ್ಲಾದ ಸಾವು ನೋವುಗಳನ್ನು ನೆನೆಯುತ್ತಾ ಓರ್ವ ಎಳೇ ಬಾಲಕನಿಂದಾದ ಮಹಾನ್ ಪ್ರಮಾದಕ್ಕೆ ಬೆಲೆ ತೆರಲಾಗದೆ ಸಾವಿರಾರು ಶವಗಳನ್ನ ದಾಟಿ ಬರುವಾಗ ದ್ರೋಣರ ಛಿದ್ರವಾದ ದೇಹವನ್ನ ಕಂಡು ಅತೀವ ದುಃಖಿತನಾಗಿ ಅವರ ದೇಹಕ್ಕೆ 3 ಪ್ರದಕ್ಷಿಣೆಗಳನ್ನು ಹಾಕಿ ತನ್ನ ಗೌರವವನ್ನ ಸಲ್ಲಿಸಿದ ದುರ್ಯೋಧನ ಬಳಿಕ ರಣರಂಗದಲ್ಲಿ ಬಿದ್ದಿದ್ದ ದೇಹಗಳ ಮಧ್ಯೆ ಮುನ್ನಡೆದ. ಮುಂದೆ ಬರುತ್ತಾ ದುರ್ಯೋಧನನು ಅಭಿಮನ್ಯುವಿನ ದೇಹವನ್ನು ನೋಡ್ತಾನೆ. ಅರ್ಧ ಮುದುಡಿದ ಅವನ ಕಣ್ಣುಗಳು, ಅರಳಿದ ಮುಖ, ದೇಹದಿಂದ ಕಡಿದು ಬಿದ್ದಿದ್ದ ಕೈ, ಹರಿದ ರಕ್ತದ ಹೊಳೆಯಲ್ಲಿ ಮುಳುಗಿ ಬಿದ್ದಿದ್ದ ವೀರಕುಮಾರ ಅಭಿಮನ್ಯುವನ್ನ ಕಂಡೊಡನೆ ದುರ್ಯೋಧನ ಅವನ ಪರಾಕ್ರಮಕ್ಕೆ ಒಂದು ಮಾತು ಹೊರಳದೆ ಆ ದೇಹವನ್ನ ಹಿಡಿದೆತ್ತಿ ತನ್ನ ಬಾಹುಗಳಲ್ಲಿ ಬಿಗಿತಪ್ಪಿ ಕಣ್ಣೀರಾಗ್ತಾನೆ. ಆ ಸಾವಿಗೆ ಸಂತಾಪ ವ್ಯಕ್ತಪಡಿಸುತ್ತಾ, ಕ್ಷಮಿಸು ಕುಮಾರ, ಯುದ್ಧದಲ್ಲಿ ಜಯವೇ ಮುಖ್ಯ. ಈ ಅಧರ್ಮದಾಟಕ್ಕೆ ನನಗೆ ತಕ್ಕ ಪ್ರಾಯಶ್ಚಿತ್ತವೇ ಆಗಬೇಕು. ನಿನ್ನಂತೆ ಈ ಯುದ್ಧ ಭೂಮಿಯಲ್ಲಿ ವೀರ ಮರಣವೇ ನನಗೂ ಸಿಗಲಿ ಎಂದು ತನ್ನ ಮಾತಿನ ಭಾಷೆಯನ್ನ ನೀಡ್ತಾನೆ ಕೌರವ. ಅಲ್ಲಿಗೆ ಶ್ರೀಕೃಷ್ಣ ಪರಮಾತ್ಮನು ಅಸ್ತು ಎಂದಿದ್ದ. ಮುಂದಕ್ಕೆ ನಡೆದದ್ದು ಮತ್ತೊಂದು ಅಧರ್ಮದ ಮಾರಣ ಹೋಮವೇ. ಎಲ್ಲವೂ ಶ್ರೀಕೃಷ್ಣಾರ್ಪಣಮಸ್ತು ಎಂಬುದೇ ಅಭಿಮನ್ಯುವಿನ ವೀರ ಮರಣಕ್ಕೆ ಸಾಕ್ಷಿ. ಅಲ್ಲಿಗೆ ಕೊಟ್ಟ ಮಾತು ನೆರವೇರ್ತು. ಅಭಿಮನ್ಯುವಿನ ಆಯಸ್ಸು ಮುಗಿದಿತ್ತು. ಕುರುಕ್ಷೇತ್ರ ಯುದ್ಧದಲ್ಲಿ ಆ ದೇವಾತ್ಮ ಅಭಿಮನ್ಯುವಿನ ಸಾಹಸಗಾಥೆ ಚಿರಸ್ಥಾಯಿಯಾಗಿ ಉಳಿತು. ಇಂದಿಗೂ ಶೌರ್ಯಕ್ಕೆ ಧೈರ್ಯಕ್ಕೆ ಪ್ರತೀಕವಾಗಿ ಉಳಿದು ಬಿಟ್ಟ ಅಭಿಮನ್ಯು ಎಂದೆಂದಿಗೂ ಜೀವಂತ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.